ಬೆಂಗಳೂರಿನ ನಮ್ಮ ಮೆಟ್ರೋದಲ್ಲಿ ಹೊಸ ನಿಯಮವನ್ನು ಜಾರಿಗೆ ತರಲಾಗಿದೆ. ಬಿ ಎಂ ಟಿ ಸಿ ಮತ್ತು ಕೆ ಎಸ್ ಆರ್ ಟಿ ಸಿಯಲ್ಲೂ ಕೂಡ ಈ ನಿಯಮವನ್ನು ಜಾರಿಗೆ ತರಲಾಗಿತ್ತು ಈ ಮೊದಲು. ಈಗ ಬಿ ಎಂ ಆರ್ ಸಿಎಲ್ನಿಂದಲೂ ಕೂಡ ನೂತನ ಕ್ರಮ ಜಾರಿಯಾಗಿದೆ. ಯಾವುದೇ ಹಾಡು ಪದ್ಯ ಸೇರಿ ಅಬ್ಬರದ ಮೊಬೈಲ್ ಶಬ್ದಕ್ಕೆ ನಿಷೇಧವನ್ನು ತರಲಾಗಿದೆ. ಯಾಕಂತಂದರೆ ಇತರೆ ಪ್ರಯಾಣಿಕರಿಗೂ ಕೂಡ ತೊಂದರೆ ಆಗಬಾರ್ದು, ಡಿಸ್ಟರ್ಬ್ ಆಗಬಾರ್ದು, ಅವರ ಪ್ರೈವೇಸಿಗೂ ಕೂಡ ಧಕ್ಕೆ ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರಯಾಣಿಕರ ಮನವಿಯಂತೆ ಮೆಟ್ರೋದಲ್ಲೂ ಕೂಡ ಅಬ್ಬರದ ಶಬ್ದಕ್ಕೆ ಈಗ ನಿಷೇಧವನ್ನು ಹೇರಲಾಗಿದೆ. ಮೊಬೈಲ್ ಅಬ್ಬರದ ಶಬ್ದವನ್ನು ನಿಷೇಧವನ್ನು ತಂದಿರುವಂಥದ್ದು. ಮೆಟ್ರೋದಲ್ಲಿ ಈಗ ಮೊಬೈಲನ್ನು ಕೂಡ ಜೋರಾಗಿ ಸೌಂಡ್ ಇಟ್ಕೊಂಡು ಕೇಳೋ ಹಾಗಿಲ್ಲ. ಆ ರೀತಿಯಾಗಿ ನೀವೇನಾದರೂ ಮ್ಯೂಸಿಕ್ಕು ಈ ರೀತಿಯಾದಂತಹ ಹಾಡನ್ನು ಕೇಳಬೇಕು ಅಂತಂದರೆ ಇಯರ್ಫೋನ್ಗಳನ್ನು ಬಳಸಬೇಕಾಗತ್ತೆ ಇನ್ಮೇಲಿಂದ. ಇದಕ್ಕೂ ಮುಂಚೆ ಮೆಟ್ರೋದಲ್ಲಿ ತಿನ್ನೋದಾಗಿರಬಹುದು, ಕುಡಿಯೋದಾಗಿರಬಹುದು, ಧೂಮ್ರಪಾನ ಆಗಿರ್ಬೋದು, ಈ ರೀತಿಯಾದಂತಹ ಕೆಲಸಗಳನ್ನು ಮಾಡೋದಕ್ಕೂ ಕೂಡ ನಿಷೇಧವನ್ನು ಹೇರಲಾಗಿತ್ತು. ಈಗ ಸದ್ಯಕ್ಕೆ ಬಂದಿರುವಂತಹ ಮಾಹಿತಿಯ ಪ್ರಕಾರ ಯಾವುದೇ ಹಾಡು ಪದ್ಯ ಸೇರಿ ಅಬ್ಬರದ ಮೊಬೈಲ್ ಶಬ್ದಕ್ಕೂ ಕೂಡ ಈಗ B M R C L break ಹಾಕ್ತಾ ಇದೆ. ಯಾವುದೇ ಕಾರಣಕ್ಕೂ ಕೂಡ ಯಾರು ಜೋರಾಗಿ ಶಬ್ದವನ್ನು ಇಡೋ ಹಾಗಿಲ್ಲ ಮೊಬೈಲ್ನಲ್ಲಿ. ಈ ರೀತಿಯಾಗಿ ಮಾಡಿದ್ರೆ ಬೇರೆ ಪ್ರಯಾಣಿಕರಿಗೂ ಕೂಡ ತೊಂದರೆಯಾಗುವಂತಹ ಸಾಧ್ಯತೆ ಇದೆ. ಹೀಗಾಗಿ B M R C L, K S R T C ಮತ್ತು ಬಿ ಎಂ ಟಿ ಸಿ ಆದೇಶದ ನಂತರ ಮತ್ತೆ ಈಗ B M T C B M R C L ಹೊಸ ಆದೇಶವನ್ನು ಹೊರಡಿಸಿರುವಂಥದ್ದು. ಇದು ಪ್ರಯಾಣಿಕರ ಮನವಿ ಕೂಡ ಹೌದು. ಯಾಕಂತಂದರೆ ಮೆಟ್ರೋದಲ್ಲೂ ಕೂಡ ನಾವು ನೋಡ್ತಾ ಇರ್ತೀವಿ, ಕೆಲವೊಬ್ಬರು ಬೇರೆಯವ್ರಿಗೆ ತೊಂದರೆ ಆಗೋದನ್ನು ಆಗುತ್ತೆ ಅನ್ನೋದನ್ನು ಕೂಡ ಗಮನಿಸೋದಿಲ್ಲ. ಅವರೇ ಜೋರಾಗಿ ಮೊಬೈಲ್ನಲ್ಲಿ ಶಬ್ದವನ್ನು ಇಟ್ಕೊಳ್ಳೋದಾಗಿರ್ಬೋದು, ಜೋರಾಗಿ ಮಾತನಾಡುವಂತಹ ಕೆಲಸವನ್ನು ಮಾಡ್ತಾ ಇರ್ತಾರೆ. ಸದ್ಯಕ್ಕೆ ಆ ಒಂದು ಕೆಲಸಕ್ಕೆ ಏನಿದೆ ಅದಕ್ಕೆ ಬ್ರೇಕ್ ಹಾಕುವಂತಹ ಕೆಲಸವನ್ನು B M R C L ಮಾಡಿರುವಂಥದ್ದು. ಆದೇಶವನ್ನು ಕೂಡ ಹೊರಡಿಸಿದೆ. ಅಬ್ಬರದ ಶಬ್ದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಇನ್ಮೇಲೆ ಬಿ ಎಂ ಆರ್ ಸಿ ಎಲ್ನಲ್ಲಿ ನಮ್ಮ ಮೆಟ್ರೋದಲ್ಲಿ ಪ್ರಯಾಣಿಕರಿಗೆ ಅವಕಾಶ ಇರೋದಿಲ್ಲ. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹೊಸಹಳ್ಳಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ನೋಡ್ತಾ ಇದ್ದೀವಿ ಇದುವರೆಗೂ ಕೂಡ K S R T C ಮತ್ತು ಬಿ ಎಂ ಟಿ ಸಿಯಲ್ಲೂ ಕೂಡ ಮೊಬೈಲನ್ನು ಶಬ್ದವನ್ನು ಜೋರಾಗಿ ಇಟ್ಕೊಳ್ಳೋದಾಗಿರ್ಬೋದು, ಸಹ ಪ್ರಯಾಣಿಕರಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ K S R T C, B M T C ಅದು ಅಬ್ಬರದ ಶಬ್ದಕ್ಕೂ ಕೂಡ ನಿಷೇಧವನ್ನು ಹೇರಿತು. ಈಗ B M R C L ಸರತಿ. ನಾವು ಕೂಡ ಮೆಟ್ರೋದಲ್ಲಿ ಪ್ರಯಾಣ ಮಾಡಬೇಕಾದ್ರೆ ನೋಡ್ತಾ ಇರ್ತೀವಿ, ಇತರರಿಗೂ ಕೂಡ ತೊಂದರೆ ಆಗುವಂತಹ ಮಟ್ಟಕ್ಕೆ ಜೋರಾಗಿ ಮಾತನಾಡೋದಾಗಿರ್ಬೋದು, ಮೊಬೈಲಲ್ಲಿ ಸೌಂಡ್ ಇಡೋದಾಗಿರ್ಬೋದು ಸಹ ಪ್ರಯಾಣಿಕರು ಮಾಡ್ತಾ ಇರ್ತಾರೆ ಕೆಲವೊಬ್ಬರು. ಅದಕ್ಕೆ ಬ್ರೇಕ್ ಹಾಕುವಂತಹ ನಿಟ್ಟಿನಲ್ಲಿ ಹೊಸ ಆದೇಶ ಬಂದಿದೆ. ಇನ್ಮೇಲಿಂದ ಇದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕಾಗತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಏನಿದೆ ಮಂಜುನಾಥ್?
ವಿಶ್ವನಾಥ್, ಖಂಡಿತವಾಗೂ ಈ ರಾಜ್ಯದಲ್ಲಿ ಕರ್ನಾಟಕ ಸಾರಿಗೆ ಸಂಸ್ಥೆ ಆಗ್ಬೋದು ಸೇರಿದಂತೆ ಬಿ ಎಂ ಟಿ ಸಿ ಬಸ್ಗಳಲ್ಲಿ ಸಹ ಪ್ರಯಾಣಿಕರಿಗೆ ಜೊತೆಲಿರುವಂತಹ ಪ್ರಯಾಣಿಕರೇ ಮೊಬೈಲ್ ನಲ್ಲಿ ಅತಿ ಜೋರಾಗಿ ಸೌಂಡ್ ಕೊಟ್ಕೊಂಡು, ಅಂದ್ರೆ ಜಂಗಮವಾಣಿ ಮೊಬೈಲ್ ಮೂಲಕವಾಗಿ ಜೋರಾಗಿ ಸೌಂಡ್ ಕೊಟ್ಕೊಂಡು ಇತರ ಪ್ರಯಾಣಿಕರಿಗೆ ಕಿರಿಕಿರಿ ಮಾಡುವಂತ ಕೆಲಸ ಆಗ್ತಾ ಇತ್ತು. ಸಿನಿಮಾ ಹಾಡಾಗ್ಲಿ, ಜೊತೆಗೆ ಸಿನಿಮಾ ಆಗ್ಬೋದು ಸೇರಿದಂತೆ ಜಾನಪದ ಗೀತೆಗಳು ಎಲ್ಲವೂ ಕೂಡ ಆಗ್ತಾ ಇರುವಂತ ಕಾರಣದಿಂದಾಗಿ ಈ ರೀತಿಯ ಕಂಪ್ಲೇಂಟ್ಗಳು ಸಂಬಂಧಪಟ್ಟಾಗೆ ಇತರ ಪ್ರಯಾಣಿಕರು ಕೂಡ ಸಾರ್ವ ಸಾರ್ವಜನಿಕವಾಗಿ ಆ ಸಹಾಯ ಪ್ರಯಾಣಿಕರನ್ನ ಕೇಳಿದ್ರೆ ಇನ್ನ ನನ್ನ ಇಷ್ಟ ನನ್ನ ಮೊಬೈಲ್ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಆ ಅವರ ವಿರುದ್ಧವಾಗಿ ತಿರುಗುವಂತ ಕೆಲಸ ಸಹ ಪ್ರಯಾಣಿಕರು ಮಾಡ್ತಾರೆ. ಅಂದ್ರೆ ಮೊಬೈಲ್ ನಲ್ಲಿ ಹಾಡು ಹಾಕೊಂಡು ಹೋಗುವಂತ ಪ್ರಯಾಣಿಕರು ಸಹ ಪ್ರಯಾಣಿಕರಿಗೆ ತೊಂದರೆ ಕೂಡ ಈಡುವಂತ ಈಡು ಮಾಡುವಂತ ಕೆಲಸ ಮಾಡ್ತಾ ಇದ್ರು. ಹೀಗಾಗಿ K S R T C ಸೇರಿದಂತೆ ಬಿ ಎಂ ಟಿ ಸಿ ಕಂಪ್ಲೇಂಟ್ಗಳು ಯಾವಾಗ ಹೆಚ್ಚಿಗೆ ಆದ್ವೋ ಆ ಮೂಲಕವಾಗಿ ಆಯಾ ಬಸ್ಗಳಲ್ಲಿ ಒಂದು ಮೆಸೇಜ್ ಅನ್ನು ಕೊಡ್ತಾ ನೀವು ಮೊಬೈಲ್ ನಲ್ಲಿ ಅತಿ ಹೆಚ್ಚಾಗಿ ಸೌಂಡ್ ಬರುವಂತಹ ಹಾಡುಗಳನ್ನ, ಸಿನಿಮಾ ಆ ಗೀತೆಗಳನ್ನ ಸೇರಿದಂತೆ ಜಾನಪದ ಗೀತೆಗಳನ್ನ ಯಾವುದೇ ಸಿನಿಮಾವನ್ನ ಹಾಕಬಾರ್ದು ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಆದೇಶವನ್ನ ಮಾಡಿದ್ರು. ಇದರ ಬೆನ್ನಲ್ಲೇ ಇದೀಗ ಮೆಟ್ರೋ ನಿಗಮದಲ್ಲೂ ಕೂಡ ಬೆಂಗಳೂರಿನ ಗ್ರೀನ್ ಲೈನ್ ಆಗ್ಬೋದು, ಪರ್ಪಲ್ ಲೈನ್ ಆಗ್ಬೋದು, ಎರಡೂ ಮಾರ್ಗದಲ್ಲಿ ಸಂಚಾರ ಮಾಡ್ತಿರುವಂತಹ ಮೆಟ್ರೋ ಆ ಒಂದು ರೈಲ್ಗಳೇನಿದಾವೋ ಪ್ರತಿಯೊಂದು ರೈಲ್ನಲ್ಲೂ ಕೂಡ ಈಗ ಇದೀಗ ಸಂದೇಶವನ್ನ ಕೊಡುವಂತ ಕೆಲಸ ಮಾಡ್ತಾ ಇದೆ. ಹೊಸದಾಗಿ ಆದೇಶವನ್ನು ಕೂಡ ಬಿ ಎಂ ಆರ್ ಎಲ್ ಮಾಡಿರುವಂತದ್ದು. ಯಾವುದೇ ಕಾರಣಕ್ಕೂ ಕೂಡ ನೀವು ಹೆಚ್ಚಿನ ರೀತಿಯಲ್ಲಿ ಬರುವಂತ ಸೌಂಡ್ ಅನ್ನ ಮೆಟ್ರೋ ನಿಗಮದಲ್ಲಿ ಹಾಕುವಂತಿಲ್ಲ, ಮೊಬೈಲ್ ನಲ್ಲಿ ಹಾಡು ಹಾಕುವಂತಿಲ್ಲ, ಸಿನಿಮಾ ಹಾಕುವಂತಿಲ್ಲ ಎನ್ನುವಂತ ನಿಟ್ಟಿನಲ್ಲಿ ಸದ್ಯಕ್ಕೆ ಒಂದು ಸಂದೇಶವನ್ನ ಬಸ್ ಅಂದ್ರೆ ಮೆಟ್ರೋ ಒಂದು ಬೋಗಿಯಲ್ಲಿ ಕುಳಿತಂತಹ ಪ್ರಯಾಣಿಕರಿಗೆ ಒಂದು ಸಂದೇಶವನ್ನ ಕೊಡ್ತಿರುವಂತದ್ದು. ಈ ಮೂಲಕವಾಗಿ K S R T C B M T C ಬೆನ್ನಲ್ಲೇ ಮೆಟ್ರೋ ನಿಗಮವು ಕೂಡ ಈ ರೀತಿಯಾದಂತಹ ಸಂದೇಶವನ್ನು ಕೊಡ್ತಾ ಇದ್ದು, ಇತರೆ ಸಹ ಪ್ರಯಾಣಿಕರಿಗೆ ತೊಂದರೆ ಆಗ್ತಿದ್ದಂತ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸದ್ಯ ಇದೀಗ ಬಿ ಎಂ ಆರ್ ಸಿ ಎಲ್ ಮುಂದಾಗಿರುವಂತದ್ದು. ವಿಶ್ವನಾಥ್.
ಧನ್ಯವಾದ ಮಂಜುನಾಥ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.